ಪ್ರಿಯ ವೀಕ್ಷಕರೇ, ಷಣ್ಮುಖಣ್ಣನ ತೋಟಕ್ಕೆ ಬಂದಿದ್ದೇವೆ. ಷಣ್ಮುಖಣ್ಣನವರೇ, ತಮಗೆ ಈ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ನಮಸ್ಕಾರ.
ನಿಮ್ದು ಈ ತೋಟಕ್ಕೆ ಈಗ ಪೈಪ್ ಲೈನ್ ಎಲ್ಲ ಮಾಡಿದ್ದೀರಿ ನೀವು. ಎಷ್ಟು ಇಂಚ್ ನೀರಿಂದಿದು?
ಇದು ನಮಗೆ ಈ ಮಲ್ನಾಡದಲ್ಲಿ ಎಲ್ಲರಿಗೂ ನೀರು ಕಡಿಮೆ, ಭಾಳ ಕಡಿಮೆ. ಕೆಲವರಿಗೆ ಇದೆ ಬಿಟ್ಟರೆ ನಮಗೆ ಕಡಿಮೆ. ನಮ್ಮದು ನೋಡಿ ಈ ಟ್ಯಾಂಕ್ ಮಾಡಿದ್ದೀವಿ, ತೋರಿಸ್ತೀನಲ್ಲ ನಿಮಗೆ. ಅದು ಟ್ಯಾಂಕಿಗೆ ಶಿಫ್ಟ್ ಮಾಡ್ತೇವೆ ಎರಡು ಬೋರಿಂದನೂ. 1.5 1.5 ಇಂಚ್ ನೀರಿದೆ ಎರಡು ಬೋರು. ಅದರಿಂದ ನಾವು ಇಷ್ಟು ಬೆಳೆಗೂ ಅದನ್ನು ನಿರಂತರ ಟ್ಯಾಂಕಿಗೆ ಹೋಗ್ತದೆ. ಟ್ಯಾಂಕಿಂದ ಎಲ್ಲ ಕಡೆನೂ
ಅಂದ್ರೆ ನೀವು ಬೋರ್ ತಗೊಂಡೋಗಿ ಟ್ಯಾಂಕಿಗೆ ಶಿಫ್ಟ್ ಮಾಡ್ತಾ ಇದ್ದೀರಿ.
ಟ್ಯಾಂಕಿಗೆ ನಾವು 20 ಅಡಿ 15 ಅಡಿ ಆಳ ನಮ್ಮ ಟ್ಯಾಂಕ್ ಇದೆ. ಅದಕ್ಕೆ ಎಲ್ಲ ಎನಿ ಟೈಮ್ ನೀರು ಸ್ಟಾಕ್
ನೀವು ರೈತರಲ್ದೆ ಬುದ್ಧಿವಂತರು ಸಹ ನೀವು.
ಅಲ್ಲ, ಹಂಗಲ್ಲ, ಇಲ್ಲ ಇಲ್ಲ, ಕಷ್ಟ ಆಗ್ತೈತಿ ಹಂಗೆ.
ಈ ಬಹಳಷ್ಟು ರೈತರು ಏನ್ ಮಾಡ್ತಾರೆ, ಮೋಟರ್ ಆನ್ ಮಾಡಿದ್ರು ತಿರುಗಿಸಿದ್ರು, ಆತರ ನೀವು ಮಾಡಲ್ಲ.
ಇಲ್ಲ, ಅದು ಆಗಲ್ಲ. ಅದು ಎಲ್ಲರಿಗೂ ಇಷ್ಟು ಜಮೀನಿಗೆ ನೀರು ಕೊಡಕ್ ಆಗಲ್ಲ. ಅದಕ್ಕೆ ನಾವು ಏನ್ ಮಾಡಿದ್ದೀವಿ ಅಂದ್ರೆ, ನಮ್ಮ ಹತ್ರ ಇಲ್ಲಿ ಈಗ ಮೂರಿದಾವೆ ಇದಿಷ್ಟರಲ್ಲಿ.
ಎಷ್ಟು ಬೋರ್ ಇದಾವೆ ನಿಮ್ಮ ಹತ್ರ?
ಅವು ಅಲ್ಲಿ ಒಂದಿದೆ, ಅದು ಕುಡಿಯಕ್ಕೆ ಮಾತ್ರ ಉಪಯೋಗಿಸ್ತೀವಿ. ಇದು ಎರಡು ಬೋರಿಂದ ಈ ಟ್ಯಾಂಕಿಗೆ ಉಪಯೋಗಿಸ್ತೀವಿ.
ಹಾ ಹಾ
ಟ್ಯಾಂಕಿಂದ ಎಲ್ಲದಕ್ಕೂ ನಾವು ಒಂಥರ ಅದು 3 ಇಂಚ್ ಆಗ್ತೈತಿ.
ಎಷ್ಟು ಇಂಚ್ ನೀರ್ ಇರ್ಬೋದು?
1.5 1.5 3 3 ಟ್ಯಾಂಕಿಗೆ ಹೋಗೋದ್ರಿಂದ.
ಬೇರೆ ಕಡೆ ಎಲ್ಲ 4 ಇಂಚು 5 ಇಂಚ್ ಎಲ್ಲ ಬರತ್ತಲ್ಲ.
ಇಲ್ಲ, ನಾವೆಲ್ಲ ಇಲ್ಲಿ ಹೊಡೆದಿವಿ, ಅಷ್ಟು ಬರಲಿಲ್ಲ. ಇದಾವೆ ನಮ್ಮ ಸ್ನೇಹಿತರವೆಲ್ಲ ಇದಾವೆ, ಅಕ್ಕಪಕ್ಕ ಇದಾವೆ. ನಮಗಿಲ್ಲ, ನಮಗೆ ಕಡಿಮೆ ಇದೆ.
ಅದು ನೀರ್ ಏನಾದ್ರು ಜಲ ನೋಡ್ತಾರಲ್ಲ, ಅದು ಹೌದಾ?
ಅದು ನಮ್ಮ ಹಣೆ ಬರೋನು ಜಲನೇ.
ಅಂದ್ರೆ ನಿಮಗೆ ಹೊಂದಾಣಿಕೆ ಆಗಿಲ್ಲ ಇನ್ನು.
ಇಲ್ಲ, ಅದು ಎಲ್ಲಿದೆಯೋ ಗಂಗಾ ಮೂಲ ಎಲ್ಲಿದೆಯೋ ಗೊತ್ತಿಲ್ಲ ಯಾರಿಗೂ.
4 ಇಂಚ್ ನೀರ್ ಬೇಕು ಅಂತ ನಿಮಗೆ ಬಹಳ ಆಸೆ ಇರ್ಬೋದು.
ಅದು ಹೇಳ್ತಾರೆ. ಈಗ ಒಂದು ಏನೇ ಮಾಡ್ಬೇಕಾದ್ರೆ ಒಂದು ಒಬ್ರು ಬೇಕು ಅದಕ್ಕೆ, ಒಬ್ಬ ಡಾಕ್ಟ್ರು ಒಂದು ವಾಸಿ ಮಾಡ್ಲಿಕ್ಕೆ. ಅವ್ರೊಂದು ಜಾಗ ತೋರಿಸ್ತಾರೆ ಅಷ್ಟೇ. ಅದೇನು ಯಾರಿಗೂ ಅಷ್ಟೊಂದು ಪರ್ಫೆಕ್ಟ್ ಇಲ್ಲ ಅಷ್ಟೇ.
90 ಭಾಗ ಅವ್ರಿಗೆ ಆಗುವ, ಇನ್ನು 10 ಭಾಗ ನಮ್ದು ಹಣೆ ಬರಹ.
ಇದಕ್ಕೊಂದು ನಲೆ ನಮ್ಮ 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 ಇದು ನಮ್ಮ ನಮ್ಮ ಯೋಗ.
ಷಣ್ಮುಖಣ್ಣ, ಇದು ಗೊಬ್ಬರ ನೀವು ಸಾವಯವ ಗೊಬ್ಬರ ಹಾಕ್ತೀರ ಅಂತ ಹೇಳಿದ್ರಿ. ಸಾವಯವ ಗೊಬ್ಬರ ಇದು ಈಗಾಗ್ಲೇ ಹಾಕಿದಿರ್ಬೋದು.
ಹಾಕಿದ್ದೇವೆ ನೋಡ್ರಿ, ಇವಾಗ ನೋಡ್ಬೋದು ನೀವು ಬುಡದಲ್ಲಿ ಎಲ್ಲಾ ಗಿಡದ ಬುಡಕ್ಕೂ ಹಾಕಿದ್ದೇವೆ.
ಅದು ಬುಡ ಬುಡಕ್ಕೆ ತಗೊಂಡೋಗಿ ಹಾಕ್ಬೇಕಾ?
ಅಡಿಕೆಗೆ, ಪಪ್ಪಾಯಿಗೆ, ಬುಡಕ್ಕೆ ಒಂದ್ 2 ಅಡಿ 2 ಇಂಚ್ ಬಿಟ್ಟು ಹಾಕಿದ್ದೇವೆ. ಒಂದ್ 4 ಇಂಚು 6 ಇಂಚು
ಈ ಅಡಿಕೆ ಸಸಿಗೆ ಎಷ್ಟು ಅಡಿ, ಅರ್ಧ ಅಡಿ ಈ ತರ ಬಿಟ್ಟು ಹಾಕ್ಬೇಕಾ, ಇಲ್ಲ ಬುಡಕ್ಕೆ?
ಸ್ವಲ್ಪ ಬಿಟ್ಟೆ ಹಾಕ್ಬೇಕು. ಒಂದು ಅರ್ಧ ಅಡಿ ಯಾರು ಬಿಡಬೇಕು, ಹತ್ರ ಬಿಟ್ರೆ ಬೇರು ಕರಗ್ತವೆ.
ಇದು ರಾಸಾಯನಿಕ ಗೊಬ್ಬರನು ಬೇಕಾಗ್ಬೋದಲ್ಲ?
ಅದರಿಂದ ರಸಾಯನ ಗೊಬ್ಬರ ಇನ್ನು ಈಗೇನು ಅವಶ್ಯಕತೆ ಇಲ್ಲ, ಬೇಕು.
ಈಗ ಈ ಶುಂಠಿಗೆ ರಾಸಾಯನಿಕ ಗೊಬ್ಬರ ಬೇಕೇ ಬೇಕು.
ಇವಾಗೇನು ಬಳಸಿಲ್ಲ ಇನ್ನು ಈ ಮಳೆ ಇದ್ರಿಂದ. ಇನ್ಮೇಲೆ ಬಳಸ್ತೇವೆ ಸ್ವಲ್ಪ, ಒಂದು ಸ್ವಲ್ಪ ಪ್ರಮಾಣದಲ್ಲಿ.
ಈಗ ನೀವು ಶುಂಠಿ ಬೆಳೆಗಾರ ಆದ್ರಿಂದ ನಾನು ಒಂದು ಪ್ರಶ್ನೆ ಕೇಳ್ತೀನಿ. ಬಹಳಷ್ಟು ಜನರಿಗೆ ರೋಗ ರುಜಿನ ಬರತ್ತೆ ಶುಂಠಿಗೆ. ಈಗ ಯಾವ್ದು ಎಷ್ಟು ತರದ ರೋಗ ಬರತ್ತೆ?
ಅಯ್ಯೋ, ತುಂಬಾ ಇದೆ, ಅದು ಹೇಳಕ್ಕಾಗಲ್ಲ. ಎಲ್ಲದಕ್ಕಿಂತ ಕೆಟ್ಟ ರೋಗ ಅಂದ್ರೆ ಮಾಕಾಳಿ. ಆಮೇಲೆ
ಅಂತದೇನಾದ್ರು ಬಂದ್ರೆ ನಾವು ಏನಾದ್ರು ತಡೆ ಮಾಡ್ಬೋದಾ?
ಇಲ್ಲ, ಅದಕ್ಕಿನ್ನೂ ವೈರಸ್ಸಿಗೆ ಅದಕ್ಕಿನ್ನೂ ನಿಖರವಾದಂತ ಔಷಧಿ ಬಂದಿಲ್ಲ.
ಔಷಧಿ ಈಗ ರೈತರು ಅವ್ರ ಅನುಭವಕ್ಕೆ ಏನ್ ಮಾಡ್ತಾರೆ?
ಅವ್ರವ್ರ ಅನುಭವಕ್ಕೆ ಬ್ಲೀಚಿಂಗ್ ಪೌಡರ್ ಹಾಕ್ತಾರೆ, ಸುಣ್ಣ ಹಾಕ್ತಾರೆ, ಅನೇಕ ತರ ಔಷಧಿಗಳು ಸಿಂಪಡಣೆ ಮಾಡ್ತಾರೆ.
ಯಾಕಂತ ಹೇಳಿದ್ರೆ ಬಹಳಷ್ಟು ಜನ ಹಾಕಿರ್ತಾರೆ, ಮಹಾಕಾಳಿ ಬಂತು ಅಂದಾಗ
ಬುಡಕ್ ಬೇರೆ ಮಾಡ್ತಾರೆ, ತಲೆಗೆ ಬೇರೆ ಮಾಡ್ತಾರೆ. ಅದು ಬಿಡ್ತಾರೆ, ಬಿಡ್ಬೇಕು, ಅಲ್ಲಿ ಹೋಗ್ಬಾರ್ದು.
ಕೆಲವರು ಆ ಕಡೆ ನಡೆದಾಡೋದ್ ಬಿಡ್ತಾರಂತೆ,
ಅದು ಮತ್ತೆ ಇದ ವೈರಸ್ ಅಲ್ಲ, ಅದು ಎಲ್ಲ ಕಡೆನೂ ಸ್ಪ್ರೆಡ್ ಆಗ್ಬಾರ್ದು ಅಂತ ಹೇಳಿ ಬಿಡ್ತಾರೆ.
ಹರಡತ್ತೆ. ಮತ್ತದು ಕಳೆ ಗಿಳೆ ಏನು ತೆಗಿಯಲ್ಲ, ಔಷಧಿ ಏನು ಹೊಡೆಯಲ್ಲ, ಮಣ್ಣು ಹಾಕ್ತಾರ ಅದ್ರ ಮೇಲೆ.
ತೆಗಿಯಲ್ಲ, ಏನು ಮಾಡಲ್ಲ ಅವಾಗ. ಇಲ್ಲ, ಏನು ಹಾಕಲ್ಲ. ಮುಸ್ತಿದ್ರು ಅವಾಗೆಲ್ಲ ನೋಡಿದ್ರು, ಅದು ಯಾವುದು ಪ್ರಯೋಜನ ಆಗಿಲ್ಲ. ಅಷ್ಟು ವೈರಸ್ಗಳಿಗೆ ಇನ್ನೂ ಅಂತ ಒಂದು ಇದು ಬಂದಿಲ್ಲ,
ಮಹಾಕಾಳಿ ವೈರಸ್ಗೆ ಇನ್ನೂ ಔಷಧಿ ಅನ್ನೋದು ಏನೂ ಸಿಕ್ಕಿಲ್ಲ.
ಅಂತ ಒಂದು ಪರ್ಫೆಕ್ಟ್ ಆಗಿ ಕರೆಕ್ಟ್ ಆಗಿ ಯಾವುದು ಆಗಿಲ್ಲ.
ನಮ್ ಹಣೆ ಬರ ಹೊಡಿಯೋ ರೋಗ ಅಂತ ಅನ್ಬೋದು ನಾವ್ ಅದು.
ಅದನ್ನ ಅಷ್ಟೇ ಮಾಡಬೇಕು ರೈತರ ಇದು ಏನು ಹೋರಾಟ ಮಾಡ್ತಾರೆ ಅಷ್ಟೇ.
ಅಂದ್ರೆ ಇಷ್ಟು ದೊಡ್ಡ ಬಂಡವಾಳ ಹಾಕಿದ್ರ ಮೇಲೆ ಷಣ್ಮುಖಣ್ಣ ಅಂತ ರೋಗ ಬಂದ್ಬಿಟ್ರೆ ಮತ್ತೆ ರೈತ ಏಳ್ಗೆ
ಮತ್ತೆ ಯಾಕೆ ಈಗ ಪ್ರತಿ ನೋಡಿ ನೀವು ಎಲ್ಲರೂ ಕೇಳ್ತೀರಿ ರೈತರು ಯಾಕೆ ಕಷ್ಟದಲ್ಲಿದ್ದಾರೆ ಅಂದ್ರೆ ಇವುಗಳಿಂದನೇ. ರೈತರು ಯಾರು ಕಳ್ಳರಲ್ಲ, ಎಲ್ಲರೂ ಕೆಲಸ ಮಾಡ್ತಾರೆ, ಅವರು ಸಾಧನೆ ಮಾಡ್ತಾರೆ.
ಈ ಮಹಾ ರೋಗಗಳಿಂದ.
ಆದ್ರೆ ಈ ರೋಗಗಳು ಬಂದಾಗ ಈ ಕಂಟ್ರೋಲ್ ಆಗದೆ ನೋಡಿ, ನಮ್ಮ ಬಾಳೆ ನೋಡಿದಿರಿ ನೀವು, ಎಲ್ಲ ಬಿದ್ದೋಗಿದೆ ಈ ವರ್ಷ ಮಳೆಯಲ್ಲಿ. ಅವಾಗ ಏನು ಪರಿಸ್ಥಿತಿ ಈಗ ನೋಡಿ, ಪಪ್ಪಾಯಿ ಅಷ್ಟೇ ಹೇಳುವಷ್ಟು ಲೆಕ್ಕದಲ್ಲಿ ಅಲ್ಲ, ಇದೆಲ್ಲ ಈ ಕೋಪದಿಂದ ಆಗಿರೋದು ಇವೆಲ್ಲ.
ಈಗ ಕೆಲವರು ಹೌದೌದು, ಇಲ್ಲಾಂದ್ರೆ ಇನ್ನು ತುಂಬಾ ಚೆನ್ನಾಗಿ ಕಾಣೋದು.
ಇನ್ನೂ ಚೆನ್ನಾಗಿತ್ತು.
ಲಾಸ್ಟ್ ಟೈಮ್ ನಾ ಬಂದಾಗ ನೋಡಿದ್ದೆ, ತುಂಬಾ ಚೆನ್ನಾಗಿತ್ತು ಇವೆಲ್ಲ.
ಹೌದು,
ಈಗ ಮಳೆ ಸತತವಾಗಿದ್ರೆ ಇದಕ್ಕೆ ಪರಿಹಾರ ಏನು ನಿಮ್?
ಈಗ ಇದಕ್ಕೆ ಮೆಡಿಸಿನ್ ಇದೆ, ಇನ್ನು ಮಳೆ ಬಿಟ್ಟಿದೆ, ಇವತ್ತಿಂದ ಸ್ವಲ್ಪ ಕಡಿಮೆ ಇದೆ, ಶುರು ಮಾಡ್ಬೇಕು ಇನ್ನೆಲ್ಲ.
ಈಗ ಔಷಧಿ ಹೊಡಿತಾರಲ್ಲ, ಸ್ಪ್ರಿಂಕ್ಲರ್ ಇಂದ ಕೆಲವರು ಹೊಡಿತಾರೆ, ಆ ತರ ನೀವೇನಾದ್ರು ಮಾಡಿರ್ತೀರ?
ಅದು ದೊಡ್ಡ ಇಲ್ಲ, ಅದು ಇನ್ನೂ ನಾವು ಮಾಡ್ಕೊಂಡಿಲ್ಲ. ನಾವು ಈಗ ಮೋಟ್ರ್ ಇದೆ, ಮೋಟ್ರಿಂದ ಸ್ಪ್ರೇ ಮಾಡ್ತೀವಿ.
ಈಗ ಮೋಟ್ರ್ ಅಂದ್ರೆ ಅದು ಕರೆಂಟಿಗೆ ಹಾಕಿ ಹೊಡಿಯೋ
ಅಲ್ಲ, ಇದು ಸಣ್ಣ ಮೋಟ್ರು, ಡೀಸೆಲ್ ಪೆಟ್ರೋಲ್ ಮೋಟ್ರ್ ಇದಾವಲ್ಲ, ಅಲ್ಲ ಲೈನಿಗೆ ದಾರ ಬಾಲ ಕೊಡ್ಕೊಂಡು ಇಲ್ಲಿ ನಿಂತ್ಕೊಂಡು ಹೊಡಿತೀವಿ.
ಇದು ತಗೊಂಡು ತಿರುಗ್ಬೇಕಾ ಇದ್ರ ಮಧ್ಯದ? ಹಾ ಹಾ ಹಾ. ಈ ಸಾವಯವ ಪದ್ಧತಿಗೆ ನೀವು ಜಾಸ್ತಿ ಒತ್ತು ಕೊಡೋದು.
ಹೆಚ್ಚು ಹೆಚ್ಚು ಕೊಡ್ಬೇಕು, ಯಾಕೆಂದ್ರೆ ಖರ್ಚು ಜಾಸ್ತಿ.
ನಿಮ್ದೇ ಪಶು ಕರ ದನ ಕರ ಎಲ್ಲ ಇದಾವೆ, ಅದ್ರದ್ ಗೊಬ್ಬರ ನೀವೇ ಬಳಸ್ಕೊಂತೀರಿ.
ಇದೆ ಇದೆ. ಎಲ್ಲ ಎಲ್ಲ ಇದಕ್ಕೆ ಹಾಕೋದು ನಾವು, ತೋಟಗಳಿಗೆ ಹಾಕೋದು. ಅದಕ್ಕೋಸ್ಕರನೇ ಹೆಚ್ಚು ಅವಕ್ಕೆ ಒತ್ತು ಕೊಡೋದು ಹೈನುಗಾರಿಕೆ.
ಈಗ ರೋಗ ರುಜಿನ ಬರಬಾರ್ದು ಅಂದಾಗ ರಾಸಾಯನಿಕ ಪದ್ಧತಿ ಸ್ವಲ್ಪ ಕಮ್ಮಿ ಮಾಡಿ ಸಾವಯವ ಪದ್ಧತಿ ಕಡೆನೆ ಜಾಸ್ತಿ ನಾವು ಅನುಷ್ಠಾನಕ್ಕೆ ತರಬೇಕು.
ಜಾಸ್ತಿ ಒತ್ತು ಕೊಡಬೇಕು. ನೋಡಿ ಈಗ ನಮ್ಮದು ರಬ್ಬರ್ ನೋಡ್ಬೋದು ನೀವು, ಅದು ನೋಡಿ ಯಾವತ್ತೂ ನಾವು ಗೌರ್ಮೆಂಟ್ ಗೊಬ್ಬರ ಬಳಸಿಲ್ಲ, ಬರೇ ನಾವು ಕೊಟ್ಟಿಗೆ ಗೊಬ್ಬರನೇ ಹಾಕ್ತಾ ಇದ್ದದ್ದು. ಅದೀಗ 15 ವರ್ಷದ ಗಿಡ, ಏನೂ ತೊಂದರೆ ಇಲ್ಲ.
ಈಗ ನಮ್ದು ಶುಂಠಿ ಬೆಳೆಯೋ ರೈತರಿಗೆ ಏನ್ ನೀವು ಸಲಹೆ ಕೊಡಕ್ ಇಷ್ಟಪಡ್ತೀರಿ?
ಶುಂಠಿ ಬೆಳೆ ರೈತರಿಗೆ ಏನು ಹೇಳೋದು ಅಂದರೆ, ಶುಂಠಿ ಬೀಜ ಆಯ್ಕೆ ಮುಖ್ಯ ಒಂದನೇದಾಗಿ.
ಹಾ,
ಎರಡನೇದಾಗಿ ಶುಂಠಿನ ಈಗೆಲ್ಲರೂ ಸ್ವಲ್ಪ ಆಧುನಿಕವಾಗಿ ಮಾಡ್ತಾ ಇದ್ದಾರೆ. ಹೆಂಗೆ ಅಂದರೆ ಎಲ್ಲ ಕಾನಿಗಳು ಆಳವ ಮಾಡಿ ನೀರು ಬಸಿಬೇಕು ಚೆನ್ನಾಗಿ, ಎಲ್ಲೂ ನೀರು ನಿಲ್ಲಬಾರದು. ಮೇನಾಗಿ ನೀರು ನಿಂತಲ್ಲೇ ರೋಗಗಳು ಜಾಸ್ತಿ. ಅದರಿಂದ ನೀರು ಬಸಿ ನೀರು ಎಲ್ಲ ಕಡೆ ಹೋಗಂಗೆ ಮಾಡಿ ಗಿಡ ನೆಡೋದ್ರಿಂದ ಏನೋ ತೊಂದರೆ. ಆಮೇಲೆ ರಾಸಾಯನಿಕ ಗೊಬ್ಬರಕ್ಕಿಂತಲೂ ನಮ್ಮ ಗೊಬ್ಬರಗಳು ಸಾವಯವ ಗೊಬ್ಬರ ಬಳಸೋದ್ರಿಂದ ಹೆಚ್ಚು.
ಸಾವಯವ ಗೊಬ್ಬರನೇ. ಈಗ ನೀವು ಪಪ್ಪಳೆ ಗಿಡ ಬೆಳೆಯೋ ರೈತರಿಗೆ ಏನು ಸಲಹೆ ಕೊಡ್ತೀರಿ?
ಪಪ್ಳೆ ಗಿಡ ಈಗ ನಾವು ಅದನ್ನೇ ಹೇಳ್ತಾ ಇರೋದು, ಏನು ಪಪ್ಪಾಯಿನ ಸಾವಯವದಿಂದನೇ ಹೆಚ್ಚು ಬೆಳಿಬೋದು. ಪಪ್ಪಾಯಿ ದೊಡ್ಡ ಲಾಭದಾಯಕ. ಈಗ ಈ ವರ್ಷನೋ ಮಳೆ ಆಗಿದೆ, ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಬಿಟ್ಟರೆ ಒಳ್ಳೆ ಚೆನ್ನಾಗಿದೆ ಬೆಳೆ. ಅದು ಅದೊಂದು 8 ತಿಂಗಳಿಗೆ ಬಂದ್ಬಿಡ್ತೈತಿ.
ಖರ್ಚು ಮೊದಲನೇ ವರ್ಷ ಬಂದಿದ್ದೇ ಜಾಸ್ತಿ ಅನ್ಸತ್ತಾ, ಇಲ್ಲ ಮುಂದಿನ ವರ್ಷ ಮತ್ತಷ್ಟೇ ಖರ್ಚೈತೆ?
ಫಸ್ಟಿಗೆ ಮಾತ್ರ ಖರ್ಚು, ಆ ನಂತರ ಅಷ್ಟಿಲ್ಲ, ಕಡಿಮೆ ಕಡಿಮೆ. ಯಾಕೆಂದ್ರೆ ಬರೀ ಮೆಡಿಸಿನ್ ಎಲ್ಲಾದ್ರೂ ಬಿಟ್ಟರೆ, ಅದಕ್ಕೆ ಔಷಧಿ ಸ್ವಲ್ಪ ಬಿಟ್ಟರೆ ಮತ್ತೆ ಯಾವುದು ಖರ್ಚು ಅದು ಕಡಿಮೆ.
ನಿಮ್ಮಲ್ಲಿರುವಂತ ಅನುಭವವನ್ನು ನಮ್ಮ ಪ್ರೇಕ್ಷಕರಿಗೆ ಧಾರೆ ಎಳೆದಿದ್ದೀರ ಅಂತ ಹೇಳಿ ತಪ್ಪಾಗಲ್ಲ. ಯಾಕಂತ ಹೇಳಿದ್ರೆ ನೀವೊಂದು ಅನುಭವಿ ರೈತ. ನಾವು ಯಾಕಂತ ಹೇಳಿದ್ರೆ ಬಹಳ ರೈತರಿಗೆ ನೋಡಿದ್ದೀವಿ ವೀಕ್ಷಕರೇ. ಕೆಲವು ರೈತರು ನಾ ರೈತ ಅಂತ ಹೇಳ್ತಾರೆ, ಆದರೆ ತೋಟಕ್ಕೆ ಬರೋದಿಲ್ಲ. ಕೆಲಸಗಾರರಿಂದ ಕೆಲಸ ತಗೊಂಡು ನಾ ರೈತ ಅನ್ನೋರು ಇದ್ದಾರೆ. ಯಾಕಂತ ಹೇಳಿದ್ರೆ ಜಮೀನು ಇರುತ್ತೆ, ಅವ್ರದ್ದು ಕೆಲಸ ಕಾರ್ಯ ಪೇಟೆ ಬದಿ ಇರುತ್ತೆ, ಹಾಗಾಗಿ ಅವರು ರೈತರೇ. ಆದರೆ ನೀವು ಸ್ವಾವಲಂಬಿಯಾಗಿ ನೀವು ಕೃಷಿ ತೋಟದಲ್ಲಿ ಇಳಿದು ನೀವು ಸ್ವಂತ ಕೆಲಸದಿಂದ, ನಿಮ್ಮ ಶ್ರಮದಿಂದ ನಿಮ್ಮ ತೋಟ ಉಳಿಸ್ಕೊಂಡಿದ್ದೀರಿ. ನೀವು ನಿಜವಾದ ಮಾರ್ಗದರ್ಶಕ ರೈತ ಆಗ್ತೀರಿ. ನಾವು ಪ್ರಗತಿಪರ ಕೃಷಿಕ ಅಂತ ಹೇಳಕ್ ನಿಜವಾಗ್ಲೂ ನಮಗೆ ಹೆಮ್ಮೆ ಆಗ್ತಾ ಇದೆ. ನಮ್ಮ ಈ ಸಂದರ್ಶನಕ್ಕೆ ತಾವು ಸಹಕಾರಿಯಾದಂತಹ ಷಣ್ಮುಖಣ್ಣನವರಿಗೆ ನಮ್ಮ ಎಲ್ಲ ವೀಕ್ಷಕರ ಪರವಾಗಿ, ನನ್ನ ವೈಯಕ್ತಿಕ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರಗಳು.